Cars for you showroom ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಬೇರೆ ಕಡೆ ಕಂಪೇರ್ ಮಾಡ್ಕೊಂಡ್ರೆ, ಅಲ್ಲಿ ಕಂಪೇರ್ ಮಾಡ್ಕೊಂಡು ಇಲ್ಲಿ ಬಂದ್ ಗಾಡಿಗಳು ತಗೊಂಡ್ ಹೋಗ್ಬಿಡ್ಬೋದು. ಲೋ ಬಜೆಟ್ ಅಲ್ಲೇ ವೆಹಿಕಲ್ಸ್ ಎಲ್ಲ ಕೊಡ್ತಿದಾರೆ ಹತ್ತತ್ರ. ಅಂಡ್ ಸರ್, ಯಾಕೆ ಸರ್ ನಿಮ್ ಶೋರೂಮ್ ಅಲ್ಲಿ ಕಡಿಮೆ ಬಜೆಟ್ಗೆ ಗಾಡಿಗಳು ಸಿಗ್ತೈತೆ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ?
ಸರ್, ಯಾಕೆ ಅಂದ್ರೆ ನಾವು ಸ್ವಲ್ಪ ಔಟ್ ಆಫ್ ಸ್ಟೇಟ್ ಗಾಡಿಗಳನ್ನ ಕೂಡ ಮಾಡ್ತೀವಿ. ಅದು ಬಿಟ್ರೆ ನಿಮ್ಗೆ ಗೊತ್ತಿರ್ಬೋದು, ಲೋಯಿಂಗ್ ಪ್ರೈಸ್ ಕೊಟ್ರೆ ಕಸ್ಟಮರ್ ಕೂಡ ಬರ್ತಾರೆ.
ಓಕೆ, ಹೌದು. ಸೊ ನೋಡ್ತಾ ಇರ್ಬೋದು, ಬರೀ ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ಎಲ್ಲಾ ಗಾಡಿಗಳು ಆಲ್ಮೋಸ್ಟ್ ನಿಮ್ಗೆ 3 ಲ್ಯಾಕ್ಸ್ ಒಳಗಡೆನೆ ಇದೆ ಮೇಜರ್. ನಿಮಗೆ ಪವರ್ ಸ್ಟೇರಿಂಗು, AC, ನಾಲ್ಕು ಕೂಡ ಪವರ್ ವಿಂಡೋ ಎಲ್ಲ ಬರುತ್ತೆ. ಅಂಡ್ ರನ್ ಎಷ್ಟಾಗಿದೆ vehicle?
Sir, 65,000, full showroom record.
Okay, ಬರೀ 2,45,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಬರೀ 2 ಲ್ಯಾಕ್ಸ್ಗೆ i10 with sun roof.
ಹಾಂ, with sun roof.
ನೋಡ್ತಾ ಇರ್ಬೋದು, ವಿತ್ ಸನ್ ರೂಫ್ ಕೂಡ ಬರುತ್ತೆ ನಿಮಗೆ. ಆ್ಯಂಡ್ ಕಂಪನಿ ಫಿಟೆಡ್ ಅಲಾಯ್ಸ್ ಎಲ್ಲ ಇದೆ. ಸೊ ಇದು 2008 ಮಾಡಲು, ಕಂಪನಿ ಫಿಟೆಡ್ ಸನ್ ರೂಫು. ಸೊ ಇದರಲ್ಲಿ ನಿಮಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ಎರಡು air bag, power steering, power window.
Complete showroom paint sir ಇದು, ಕಂಪ್ಲೀಟ್ ಶೋರೂಮ್ ಪೇಂಟು. ನಾವು ಕೋಟ್ ಮಾಡ್ತಾ ಇರೋದು 290 ಕೋಟ್ ಮಾಡ್ತಾ ಇದೀವಿ.
ಓಕೆ,
ಹಾಂ
290 ಕೋಟಿಂಗು. ಇನ್ನೂ ಸ್ವಲ್ಪ ಏನಾರು ಕಡಿಮೆ ಆಗುತ್ತಾ?
ಸರ್, ಆನ್ ಟೇಬಲ್ ಬೇಕಾದ್ರೆ ಒಂದು 275ವರೆಗೂ ಬೇಕಾದ್ರೆ ಬಿಟ್ಕೊಂಡ್ಕೊಡ್ತೀವಿ ಸರ್ ಗಾಡಿ.
ಲೋನ್ ಆಗುತ್ತಾ ಅಥವಾ ಫುಲ್ ಕ್ಯಾಶು?
ಹಾಂ, ಲೋನ್ ಆಗುತ್ತೆ ಸರ್. 2,50,000ವರೆಗೂ ಲೋನ್ ಆಗುತ್ತೆ ನಿಮಗೆ.
ಬರೀ 2,30,000ಗೆ ಇನ್ನೂ ಏನಾರು ನೆಗೋಷಿಯಬಲ್ ಆಗುತ್ತೆ?
ಸರ್, ಆನ್ ಟೇಬಲ್ ಬೇಕಾದ್ರೆ ಮಾತಾಡ್ಬಿಡೋಣ sir. Sports variant, 2011, second owner, 69,000 ಓಡಿದೆ.
okay
ನಾವು ಕೋಟ್ ಮಾಡ್ತಾ ಇರೋದು 1,90,000 ಕೋಟ್ ಮಾಡ್ತಾ ಇದೀವಿ.
ಓಕೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಸರ್, ಒಂದು ಸರ್, ಇದಕ್ಕೆ ಬಂದ್ಬಿಟ್ಟು ನಿಮಗೆ 19 ಲ್ಯಾಕ್ಸ್ವರೆಗೂ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಏನೊಂದು 3-4 ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಹಾಂ, ಹೌದು.
23 ಮಾಡಲು, ಸಿಂಗಲ್ ಓನರಾ?
ಹಾಂ, ಸಿಂಗಲ್.
ಟ್ರ್ಯಾಕ್ ಇದೆಯಾ ಕಂಪ್ಲೀಟಾಗಿ?
ಹಾಂ, ಫುಲ್ ಶೋರೂಮ್ ಟ್ರ್ಯಾಕ್ ಇದೆ.
ಬ್ರ್ಯಾಂಡ್. ಹಾಯ್, ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು cars 4 you showroom ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ಸೊ ಇನೋವಾ ಹುಡ್ಕೋರ್ಗೆ ಎರಡು ಗಾಡಿ ಇದೆ ನಿಮಗೆ. ಆ್ಯಂಡ್ ಅದೇ ಥರ ರಿಟ್ಸ್ ಕೂಡ ಇದೆ. ಆ್ಯಂಡ್ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಇನೋವಾ ಕ್ರಿಸ್ಟಾ ಗಾಡಿ ಎಲ್ಲ ಈ ಥರ ಇದೆ ನಿಮಗೆ. ಸೊ ನಿಮಗೆ ಈ ಶೋರೂಮಲ್ಲಿ ಲೋನ್ ಕೂಡ ಆಗುತ್ತೆ. ಆ್ಯಂಡ್ ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸರ್, ಇವಾಗ cars 4 you ಶೋರೂಮಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಇವಾಗ ನಿಮಗೆ ಒಂದು 12 ಗಾಡಿ ಸ್ಟಾಕ್ ಇದೆ.
12 ವೆಹಿಕಲ್ಸ್ ಸ್ಟಾಕ್ ಇದೆ. ಆ್ಯಂಡ್ ಒಂದು ಎಲ್ಲೋ ಬೋರ್ಡ್ ಕೂಡ ಸಿಗುತ್ತೆ ನಿಮಗೆ.
ರೈಟ್ ಒಂದು. ಹೌದು.
ಆ್ಯಂಡ್ ಎರ್ಟಿಗಾಗೆ ತುಂಬ ಜನ ಕಾಮೆಂಟ್ ಮಾಡ್ತಾರೆ, ಸೊ ಅವ್ರಿಗೋಸ್ಕರ ಎರ್ಟಿಗಾ ಕೂಡ ಇದೆ. ಆ್ಯಂಡ್ ಅದೇ ಥರ ಇನೋವಾ ಕ್ರಿಸ್ಟಾ ಎರಡು ಗಾಡಿ ಇದೆಯಲ್ಲ ಸರ್?
ಹಾಂ, ಎರಡು ಗಾಡಿ.
ಓಕೆ. ಸೊ ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ರಿಟ್ಸ್ ಇದೆ. ಹೇಳಿ sir details.
Sir, it's VXI petrol, single owner, 2010 ಮಾಡಲು, 5 ವರ್ಷ FC ಕೂಡ ಆಗಿದೆ.
Okay ಓಕೆ,
ಗಾಡಿ ನಾವು ಕೋಟ್ ಮಾಡ್ತಾ ಇದ್ದೀವಿ 260 ಕೋಟ್ ಮಾಡ್ತಾ ಇದೀವಿ ಸರ್.
ಒಂದು ಫೈನಲ್ ರೇಟ್ ಏನಾಗುತ್ತೆ ಸರ್?
ಫೈನಲ್ ಒಂದು 245 ಫೈನಲ್ ಮಾಡ್ಕೊಂಡು ಕೊಡ್ತೀನಿ ಸರ್.
ಮಾರ್ಕೆಟ್ ಪ್ರೈಸೆಲ್ಲ ಎಷ್ಟಿದೆ ಈ ಗಾಡಿ ಇವಾಗ?
ಸರ್, ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 280 ಕಮ್ಮಿ ಸಿಗಲ್ಲ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
Okay okay 2 lakh 40,
ಆಮೇಲೆ 5 ವರ್ಷ FC ಇದೆ ಮೈನು. ಹಾಂ, 2,45,000 ಕೋಟ್ ಮಾಡ್ತಾ ಇದೀವಿ.
2,45,000ಗೆ ನಿಮಗೆ ಮಾರುತಿ ಸುಜುಕಿ ರಿಟ್ಸು, ಅದು ಕೂಡ ಪೆಟ್ರೋಲ್ ವೆಹಿಕಲು, VXI ಅಲ್ವಾ ಸರ್?
VXI.
So ನೋಡ್ತಾ ಇರ್ಬೋದು, ಒಳಗಡೆ ನಿಮಗೆ ಪವರ್ ಸ್ಟೇರಿಂಗು, AC, ನಾಲ್ಕು ಕೂಡ ಪವರ್ ವಿಂಡೋ ಎಲ್ಲ ಬರುತ್ತೆ. ಆ್ಯಂಡ್ ರನ್ ಎಷ್ಟಾಗಿದೆ vehicle?
Sir, 65,000, full showroom record.
Okay, ಬರೀ 2,45,000ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಲೋನ್ ಏನಾರು ಆಗುತ್ತಾ?
ಲೋನ್ ಆಗಲ್ಲ ಸರ್.
ಲೋನ್ ಆಗಲ್ಲ. ಓಕೆ, ಆ್ಯಂಡ್ ಇಲ್ಲೊಂದು i10 ಇದೆ, ನೋಡ್ತಾ ಇರ್ಬೋದು. ಹೇಳಿ sir i10 details.
Sir, ಇದು i10 sports with sun roof ಬರುತ್ತೆ ನಿಮಗೆ. 2008 ಮಾಡಲು, ಶೋರೂಮಿಂದನೇ ನಿಮಗೆ ಸನ್ ರೂಫ್ ಬರೋದು ಗಾಡಿ.
ಓಕೆ,
ನಾವು ಕೋಟ್ ಮಾಡಿದ್ರೆ 2 ಲ್ಯಾಕ್ಸ್ ಕೋಟ್ ಮಾಡ್ತೀವಿ ಸರ್.
ಬರೀ 2 ಲ್ಯಾಕ್ಸ್ಗೆ i10 with sun roof.
ಹಾಂ, ವಿತ್ ಸನ್ ರೂಫ್.
ನೋಡ್ತಾ ಇರ್ಬೋದು, ವಿತ್ ಸನ್ ರೂಫ್ ಕೂಡ ಬರುತ್ತೆ ನಿಮಗೆ. ಆ್ಯಂಡ್ ಕಂಪನಿ ಫಿಟೆಡ್ ಅಲಾಯ್ಸ್ ಎಲ್ಲ ಇದೆ. ಸೊ ಇದು 2008 ಮಾಡಲು, ಕಂಪನಿ ಫಿಟೆಡ್ ಸನ್ ರೂಫು. ಸೊ ಇದರಲ್ಲಿ ನಿಮಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ಎರಡು air bag, power steering, power window.
Complete showroom paint sir ಇದು, complete showroom paint.
So ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಶೋರೂಮ್ ಮೇಂಟೆನೆನ್ಸ್ ವೆಹಿಕಲ್. ರನ್ ಎಷ್ಟಾಗಿದೆ i10?
Sir, 94,000 ಓಡಿದೆ.
2 ಲ್ಯಾಕ್ಸ್ಗೆ ಫೈನಲ್.
ಹಾಂ, 2 ಲ್ಯಾಕ್ಸ್.
ಇನ್ನೂ ಏನಾರ ನೆಗೋಷಿಯಬಲ್ ಆಗುತ್ತಾ?
ಆನ್ ಟೇಬಲ್ ಬೇಕಾದ್ರೆ ನೆಗೋಷಿಯೇಷನ್ ಮಾಡೋಣ ಸರ್.
ಓಕೆ, ಸೊ ಇಲ್ಲೊಂದು ಅಮೇಜ್ ಇದೆ, ಸಾರಿ Brio.
Honda Brio
ಮಾಡಲು sir?
sir, 2013, second owner, 74,000 ಓಡಿದೆ ಗಾಡಿ. ನಾವು ಕೋಟ್ ಮಾಡ್ತಾ ಇರೋದು 290 ಕೋಟ್ ಮಾಡ್ತಾ ಇದೀವಿ.
ಓಕೆ,
ಹಾಂ
290 ಕೋಟಿಂಗು. ಇನ್ನೂ ಸ್ವಲ್ಪ ಏನಾರು ಕಡಿಮೆ ಆಗುತ್ತಾ?
ಸರ್, ಆನ್ ಟೇಬಲ್ ಬೇಕಾದ್ರೆ ಒಂದು 275ವರೆಗೂ ಬೇಕಾದ್ರೆ ಬಿಟ್ಕೊಂಡು ಕೊಡ್ತೀವಿ ಸರ್ ಗಾಡಿ.
ಲೋನ್ ಆಗುತ್ತಾ ಅಥವಾ ಫುಲ್ ಕ್ಯಾಶು?
ಹಾಂ, ಲೋನ್ ಆಗುತ್ತೆ ಸರ್. 2,50,000ವರೆಗೂ ಲೋನ್ ಆಗುತ್ತೆ ನಿಮಗೆ.
ಸೊ ನೋಡ್ತಾ ಇರ್ಬೋದು, ಬರೀ 50,000 ಡೌನ್ ಪೇಮೆಂಟ್ ಅಷ್ಟೇ ನಿಮಗೆ, ಮಿಕ್ಕಿದೆಲ್ಲ ಲೋನ್ ಮಾಡಿಸಿ ಕೊಡ್ತಾರೆ ಬ್ರಿಯೋಗೆ.
ಒಂದು 25,000 ಡೌನ್ ಪೇಮೆಂಟ್ ತೊಗೊಂಬಂದ್ರೆ ಸಾಕು.
ಸೊ ಇದು ಹೋಂಡಾ ಬ್ರಿಯೋ. ಸೊ ಇದರಲ್ಲಿ power steering, power window, music system ಎಲ್ಲ ಬರುತ್ತೆ. ಸೊ ಪೆಟ್ರೋಲ್ ವೆಹಿಕಲ್ಲು. ಆ್ಯಂಡ್ ಅದೇ ಥರ ಸ್ವಿಫ್ಟು ಅಂತ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಸ್ವಿಫ್ಟ್ ಗಾಡಿ ರೆಡಿಯಾಗಿದೆ. ಹೇಳಿ ಸರ್.
ಸರ್, ಇದು 2010 LXI, second owner.
Okay, petrol vehicle.
ಹಾಂ, ಪೆಟ್ರೋಲ್ ವೆಹಿಕಲ್
ರನ್ ಎಷ್ಟಾಗಿದೆ ಇದು?
ಸರ್. 74,000 ಏನೋ ಓಡಿದೆ ಗಾಡಿ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, 230 ಫೈನಲ್ ಕೊಡ್ತೀನಿ ಸರ್ ಗಾಡಿ.
ಬರೀ 2,30,000ಗೆ. ಇನ್ನೂ ಏನಾರ ನೆಗೋಷಿಯಬಲ್ ಆಗುತ್ತೆ?
ಸರ್, ಆನ್ ಟೇಬಲ್ ಬೇಕಾದ್ರೆ ಮಾತಾಡೋಣ ಸರ್.
2,30,000ಗೆ ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟು LXI ಗಾಡಿ ರೆಡಿಯಾಗಿದೆ. ಆ್ಯಂಡ್ ಇದು ಓನರ್ಶಿಪ್ ಏನಾಗಿದೆ?
Sir, second owner.
Second owner. So ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ. ಓಕೆ, ಆ್ಯಂಡ್ ಅದೇ ಥರ ಒಂದು ಇಯಾನ್ ಇದೆ, ಹೇಳಿ ಸರ್ ಇಯಾನು.
Sir, Hyundai Eon sports variant, 2011, second owner, 69,000 ಓಡಿದೆ. ನಾವು ಕೋಟ್ ಮಾಡ್ತಾ ಇರೋದು 1,90,000 ಕೋಟ್ ಮಾಡ್ತಾ ಇದೀವಿ.
ಓಕೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಸರ್, 175 ಬೇಕಾದ್ರೆ ಫೈನಲ್ ಬಿಡ್ಕೊಂಡ್ಬರ್ತೀವಿ.
1,75,000ಗೆ ನಿಮಗೆ ಫೈನಲ್ cars 4 You ಕಡೆಯಿಂದ ಒಂದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲೂ ಕೂಡ power steering, power window and company fitted music system ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು ಒಳಗಡೆ interiors. So single air bag ಕೂಡ ಬರುತ್ತೆ. Single air bag, leather interiors, music system ಎಲ್ಲ ಬರುತ್ತೆ. ಇಯಾನು ರನ್ ಎಷ್ಟಾಗಿದೆ?
69,000.
ಓಕೆ, ಆ್ಯಂಡ್ ಇದು i10 ಇದೆಯಾ?
ಇಲ್ಲ ಇಲ್ಲ.
ಸೊ ಇಲ್ಲೊಂದು ಕ್ರಿಸ್ಟಾ ಗಾಡಿ ರೆಡಿಯಾಗಿದೆ ನಿಮಗೆ. ಸರ್, ಇದು ಪ್ರೈಸು ಡೀಟೇಲ್ಸ್ ಹೇಳಿ.
ಸರ್, ಇದು 2018, single owner, G Variant.
G version.
ನಾವು ಇದನ್ನು ಕೋಟ್ ಮಾಡ್ತಾ ಇರೋದು ವಿತ್ KA ಬೇಕು ಅಂದರೆ ನಿಮಗೆ 16 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದೀನಿ. ಹಂಗೆ ಡೆಲ್ಲಿ ವೆಹಿಕಲಲ್ಲೇ ಬೇಕು ಅಂದರೆ ನಾನು 14 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದ್ದೀನಿ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಡೆಲ್ಲಿ ವೆಹಿಕಲು. ನಿಮಗೆ ಆ್ಯಸ್ it is ಬೇಕಂದರೆ 14 ಲ್ಯಾಕ್ಸು, ವಿತ್ KA ಬೇಕಂದರೆ 16 lakhs sir.
ಹಾಂ,
16 lakhs, 2.4 G version Innova Crysta.
91,000, full showroom record.
ಕಂಪ್ಲೀಟಾಗಿ ಟ್ರ್ಯಾಕ್ ಇರುವಂಥ ವೆಹಿಕಲ್ ನಿಮಗೆ. ಸೊ ಒಳಗಡೆ ಎಲ್ಲ ನೋಡ್ತಾ ಇರ್ಬೋದು ನಿಮಗೆ. ಸೊ ಇದರಲ್ಲಿ ರೂಫ್ AC ಎಲ್ಲ ಬರುತ್ತೆ and air bag, roof AC ಎಲ್ಲ ಬರುತ್ತೆ. ಸೊ ಇನೋವಾ ಕ್ರಿಸ್ಟಾ ಒಂದು ಒಳ್ಳೆ ಪ್ರೈಸ್ಗೆ ಸಿಗ್ತೈತೆ, ನೋಡ್ತಾ ಇರ್ಬೋದು. And as it is condition ಬೇಕಂದರೆ 14 ಲ್ಯಾಕ್ಸು, ವಿತ್ KA number ಬೇಕಂದರೆ 16 ಲ್ಯಾಕ್ಸು. ಆ್ಯಂಡ್ ಅದೇ ಥರ ಇನ್ನೂ ಒಂದು ಇನೋವಾ ಕ್ರಿಸ್ಟಾ ಇದೆ, ನೋಡ್ತಾ ಇರೋದು, ಬ್ರ್ಯಾಂಡ್ ನ್ಯೂ. ಸೊ ಇದು ರೀಸೆಂಟಾಗಿ ಬಂದಿದೆ ಅನಿಸುತ್ತೆ. ಸರ್, ಹೇಳಿ ಸರ್ ಡೀಟೇಲ್ಸು.
ಸರ್, ಇದು 2023, single owner, 89,000 ಓಡಿದೆ, GX variant. ನಾವು ಇದನ್ನು ಕೋಟ್ ಮಾಡ್ತಾ ಇರೋದು 23 ಲ್ಯಾಕ್ಸ್ ಸರ್.
23 ಲ್ಯಾಕ್ಸು.
ಹೌದು.
23 ಮಾಡಲು, 23 lakhs quoting, GX variant and full top end ಗಾಡಿ ಅಲ್ವಾ ಸರ್ ಇದು?
variant. ಇಲ್ಲ ಸರ್, ಇದು ಲೋ ಎಂಡ್ ಬರುತ್ತೆ, GX.
ಟಾಪಿಂದ ಒಂದು ಕಡಿಮೆ ಅಷ್ಟೇ.
ಹಾಂ, GX.
ಏನು ಬರೀ ಸನ್ ರೂಫ್ ಒಂದು ಬರಲ್ಲ ಅಷ್ಟೇ, ಮಿಕ್ಕಿದ್ದೆಲ್ಲ ಬರುತ್ತೆ. ಆ್ಯಂಡ್ ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಸರ್, ಇದಕ್ಕೆ ಬಂದ್ಬಿಟ್ಟು ನಿಮಗೆ 19 ಲ್ಯಾಕ್ಸ್ವರೆಗೂ ಲೋನ್ ಆಗುತ್ತೆ.
ಏನೊಂದು 3-4 ಲಕ್ಷ ಡೌನ್ ಪೇಮೆಂಟು, ಮಿಕ್ಕಿದ್ದೆಲ್ಲ ಲೋನ್ ಆಗುತ್ತೆ.
ಹಾಂ, ಹೌದು.
23 ಮಾಡಲು, ಸಿಂಗಲ್ ಓನರಾ?
ಹಾಂ, ಸಿಂಗಲ್.
ಟ್ರ್ಯಾಕ್ ಇದೆಯಾ ಕಂಪ್ಲೀಟಾಗಿ?
ಹಾಂ, ಫುಲ್ ಶೋರೂಮ್ ಟ್ರ್ಯಾಕ್ ಇದೆ.
ಬ್ರ್ಯಾಂಡ್ ನ್ಯೂ ಅಪೋಲೋ ಟೈರ್ಸ್ ಎಲ್ಲ ಇದೆ. So full top end, top ಎಂಡ್ಗಿಂತ ಒಂದು ಕಡಿಮೆ ಇರುತ್ತೆ ಅನ್ಸುತ್ತೆ ಅಷ್ಟೇ. ಆ್ಯಂಡ್ ಇದರಲ್ಲೂ ಕೂಡ ನಿಮಗೆ ಟೈರ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇನೋವಾ ಕ್ರಿಸ್ಟಾ ಇದು 2.4 ಇದು?
ಸರ್, 2.4.
2.4.
Sir, on table ಬೇಕಾದ್ರೆ ಈ ಗಾಡಿಗೆ ಬೇಕಾದ್ರೆ 21.5ಗೆ ಬಿಡೋಕ್ಕೂ ರೆಡಿ ಇದೀವಿ ನಾವು.
ಸೊ ನೋಡ್ತಾ ಇರ್ಬೋದು, ನಿಮಗೆ ಒಳ್ಳೆ ಆಫರಲ್ಲಿ ಕೊಡ್ತಿದ್ದಾರೆ ನಿಮಗೆ ಇನೋವಾ ಕ್ರಿಸ್ಟಾ. ಆ್ಯಂಡ್ ಕಂಪ್ಲೀಟಾಗಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂಥ ವೆಹಿಕಲು ನಿಮಗೆ, ಫುಲ್ ಪ್ಯಾಕ್ಡ್ ವೆಹಿಕಲು. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ, 6+1 ಸೀಟಿಂಗ್ ಬರುತ್ತೆ. Second row, air bag, ABS, leather interiors, full top end ಗಾಡಿ, ಎಲ್ಲ ಫೀಚರ್ಸು ಬರುತ್ತೆ ನಿಮಗೆ. ಸೊ ಆನ್ the table ಒಂದು ಒಳ್ಳೆ ಪ್ರೈಸ್ಗೆ ಮಾಡಿ ಕೊಡ್ತಿದ್ದಾರೆ. ಆಲ್ಮೋಸ್ಟು ಕರ್ನಾಟಕ ಪೂರ್ತಿ ಈ ಪ್ರೈಸಲ್ಲಿ ಮಾತ್ರ ಸಿಗೋದೇ ಇಲ್ಲ. ಆ್ಯಂಡ್ 100% ಲೋನ್ ಆಗುವಂಥ ವೆಹಿಕಲು. ಬರೀ ಒಂದು 3 to 4, ಒಂದು 5 ಲ್ಯಾಕ್ಸ್ ಒಳಗಡೆ ಡೌನ್ ಪೇಮೆಂಟ್ ಮಾಡಿಬಿಟ್ರೆ ಸಾಕು, ಮಿಕ್ಕಿದ್ದೆಲ್ಲ ನಿಮಗೆ ಲೋನಲ್ಲಿ ಮಾಡಿಸ್ಕೊಟ್ಬಿಡ್ತಾರೆ. ಸೊ ಇಲ್ಲೊಂದು ವೋಕ್ಸ್ ವ್ಯಾಗನ್ ವೆಂಟೋ ಇದೆ.
Vento comfort line, single owner, 2016 ಮಾಡಲು.
Diesel vehicle.
Diesel vehicle.
Okay, run ಎಷ್ಟಾಗಿದೆ?
ಸರ್, ಗಾಡಿ ಬಂದ್ಬಿಟ್ಟು 1,01,000 ಓಡಿದೆ ಗಾಡಿ.
So diesel vehicle, sedan vehicle and premium vehicle ಇವೆಲ್ಲ. ಸೊ ನೋಡ್ತಾ ಇರ್ಬೋದು ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಇದನ್ನ ನಾನು 5,50,000 ಕೊಟ್ಟು ಮಾಡ್ತಾ ಇದ್ದೀನಿ. ಆನ್ ಟೇಬಲ್ ಬೇಕಾದ್ರೆ ಇದನ್ನು ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ,
ಎಲ್ಲೋ ಬೋರ್ಡ್ ಕೂಡ ಸಿಗುತ್ತೆ. ಸೊ ಲಾಸ್ಟ್ ಟೈಮ್ ಬಂದಾಗ ಮೂರ್ ನಾಲ್ಕು ಗಾಡಿ ಇತ್ತು, ಬಟ್ ಈ ಸಲ ಒಂದೇ ಗಾಡಿ ಇದೆ ನಿಮ್ಗೆ ಎಲ್ಲೋ ಬೋರ್ಡ್. ಸರ್, ಇದು ಪ್ರೈಸ್ ಡೀಟೇಲ್ಸ್ ಹೇಳಿ.
ಸರ್, 2020, single owner. 1.5 lakh ಓಡಿದೆ ಗಾಡಿ, ಡೀಸೆಲ್ ವೇರಿಯಂಟ್. FC, insurance ಎಲ್ಲಾನು ಒಂದ್ ವರ್ಷ ರನ್ನಿಂಗ್ ಇದೆ. ನಾವು ಕೋಟ್ ಮಾಡ್ತಾ ಇರೋದು 3,60,000 sir.
ಬರೀ 3,60,000ಕ್ಕೆ ನಿಮ್ಗೆ ಟಾಟಾ ಜೆಸ್ಟ್ ಸಿಗ್ತೈತೆ. ಸರ್, ಏರ್ ಬ್ಯಾಗ್ ಎಲ್ಲ ಬರುತ್ತಾ?
ಹಾ ಸರ್, ಡಬಲ್ ಏರ್ ಬ್ಯಾಗ್ ಬರುತ್ತೆ.
ಸೊ ನಿಮ್ಗೆ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ. ಗಾಡಿ ಔಟ್ಪುಟ್ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸರ್, ಲೋನ್ ಆಗುತ್ತಾ ಅಥವಾ ಫುಲ್ ಕ್ಯಾಶ್?
ಲೋನ್ ಆಗುತ್ತೆ ಸರ್, 3 ಲ್ಯಾಕ್ಸ್ ವರೆಗೂ ಲೋನ್ ಆಗುತ್ತೆ.
Just XE variant, 3,60,000.
ಹಾ.
Okay, and i20 ಹುಡುಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ. Diesel, petrol i20?
Sir, 2012, second owner. 87,000 ಓಡಿದೆ ಗಾಡಿ, ಡೀಸೆಲ್ ವೇರಿಯಂಟು. ಮ್ಯಾಗ್ನಾ. ನಾವು ಕೋಟ್ ಮಾಡ್ತಾ ಇರೋದು 3 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದೀವಿ ಸರ್ ಈ ಗಾಡಿಗೆ.
ಓಕೆ, ಕೋಟಿಂಗ್ 3 ಲ್ಯಾಕ್ಸ್. ಇನ್ನು ಏನಾದ್ರು ಹೆಚ್ಚು ಕಡಿಮೆ ಆಗುತ್ತಾ?
ಹೆಚ್ಚು ಕಮ್ಮಿ ಅಂದ್ರೆ ಒಂದು 290 ಬಿಟ್ಕೊಂಡು ಕೊಡ್ತೀನಿ sir.
Magna.
Magna.
But out of market alloy wheels ಎಲ್ಲ ಬರುತ್ತೆ, ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ?
ಹಾ, ಏರ್ ಬ್ಯಾಗ್ ಬರುತ್ತೆ.
ಡೀಸೆಲ್, ಪೆಟ್ರೋಲ್ ಇದು?
ಡೀಸೆಲ್.
Diesel vehicle. So ಇಲ್ಲೊಂದು ಮಾರುತಿ ಸುಜುಕಿ ಎರ್ಟಿಗಾ, ತುಂಬಾನೇ ಬೇಡಿಕೆ ಇರುವಂತ ವೆಹಿಕಲ್. ಅದು ಕೂಡ ಗ್ರೇ ಕಲರ್, ಅದು ಕೂಡ ಪೆಟ್ರೋಲ್ ವೆಹಿಕಲ್. ಇದು VXI sir ಇದು?
ಹಾ, VXI, second owner. ಗಾಡಿ ಓಡಿರೋದು ಬರೀ 40,000. ಫುಲ್ ಶೋರೂಮ್ ಹಿಸ್ಟ್ರಿ ಇದೆ ಗಾಡಿಗೆ. ನಾವು ಇದನ್ನ ಕೋಟ್ ಮಾಡ್ತಾ ಇರೋದು 650 ಕೋಟ್ ಮಾಡ್ತೀವಿ ಸರ್.
6,50,000.
ಹಾ.
ಸೊ ನೀವು ಲೊಕೇಶನ್ ಗೆ ಬಂದ್ರೆ ಟೆಸ್ಟ್ ರೈಡ್ ಸಿಗುತ್ತೆ ನಿಮ್ಗೆ. ಆನ್ the table ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಪಕ್ಕ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ 40,000 ಓಡಿರೋ ಅಂತ ಎರ್ಟಿಗಾ ಬಜಾರ್ ಎಲ್ಲ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಸಿಗದೆ ಎಲ್ಲ. ಓನ್ಲಿ 40,000ನೇ ಓಡಿರೋದು, ಅದು ಕೂಡ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಇದು ಬಂದ್ಬಿಟ್ಟು VXI, ಎರಡು air bag, power steering and roof AC ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ಗಾಡಿ ಔಟ್ಪುಟ್ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ನಿಮ್ಗೆ ಇಷ್ಟು ಕಡಿಮೆ ಓಡಿರುವಂತ ವೆಹಿಕಲ್ ಸಿಗದೇ ಇಲ್ಲ. ಆಸ್ it is showroom ಇಂದ ಹೆಂಗ್ ಬಂದಿದೆ ಹಂಗೆ ಇದೆ ಅಷ್ಟೇ. ಬರೀ 40,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್. ಸರ್, ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಸರ್, ಗಾಡಿಗೆ ನಿಮ್ಗೆ 4.5 ಲಕ್ಷವರೆಗೂ ಲೋನ್ ಆಗುತ್ತೆ sir.
Okay, cars for you showroom ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಬೇರೆ ಕಡೆ ಕಂಪೇರ್ ಮಾಡ್ಕೊಂಡ್ರೆ, ಅಲ್ಲಿ ಕಂಪೇರ್ ಮಾಡ್ಕೊಂಡು ಇಲ್ಲಿ ಬಂದ್ ಗಾಡಿಗಳು ತಗೊಂಡ್ ಹೋಗ್ಬಿಡ್ಬೋದು. ಲೋ ಬಜೆಟ್ ಅಲ್ಲೇ ವೆಹಿಕಲ್ಸ್ ಎಲ್ಲ ಕೊಡ್ತಿದಾರೆ ಹತ್ತತ್ರ. ಅಂಡ್ ಸರ್, ಯಾಕೆ ಸರ್ ನಿಮ್ ಶೋರೂಮ್ ಅಲ್ಲಿ ಕಡಿಮೆ ಬಜೆಟ್ಗೆ ಗಾಡಿಗಳು ಸಿಗ್ತೈತೆ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ?
ಸರ್, ಯಾಕೆ ಅಂದ್ರೆ ನಾವು ಸ್ವಲ್ಪ ಔಟ್ ಆಫ್ ಸ್ಟೇಟ್ ಗಾಡಿಗಳನ್ನ ಕೂಡ ಮಾಡ್ತೀವಿ. ಅದು ಬಿಟ್ರೆ ನಿಮ್ಗೆ ಗೊತ್ತಿರ್ಬೋದು, ಲೋ ಎಂಡ್ ಪ್ರೈಸ್ ಕೊಟ್ರೆ ಕಸ್ಟಮರ್ ಕೂಡ ಬರ್ತಾರೆ.
ಸೊ ನೋಡ್ತಾ ಇರ್ಬೋದು, ಬರೀ ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ಎಲ್ಲಾ ಗಾಡಿಗಳು ಆಲ್ಮೋಸ್ಟ್ ನಿಮ್ಗೆ 3 ಲ್ಯಾಕ್ಸ್ ಒಳಗಡೆನೆ ಇದೆ. ಮೇಜರ್ ಹತ್ರ 5 ಟು 6 ವೆಹಿಕಲ್ಸ್ ಇದೆ ಅಲ್ಲ ಸರ್ 3 ಲ್ಯಾಕ್ಸ್ ಒಳಗಡೆ?
ಸರ್, 10 ಲ್ಯಾಕ್ ಇದು 10 ಗಾಡಿ ಇದೆ ಸರ್.
10 ಗಾಡಿ ಇದೆ 3 ಲ್ಯಾಕ್ಸ್ ಒಳಗಡೆ.
ಇವಾಗ ನಿಮ್ಗೆ 3 ಲಕ್ಷ ಒಳಗಡೆ ಅಂದ್ರೆ 10 ಗಾಡಿ ಇದೆ ಇವಾಗ.
ಓಕೆ, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Okay, bye, see next, thank you.